ಫ್ರೆಂಡ್ಸ್, ನಿಮಗೆ ಮೊಣಕಾಲು ನೋವಿದೆಯಾ? ನಿದ್ರೆ ಬರೋದಿಲ್ವಾ ರಾತ್ರಿ ಟೈಮ್ ಸರಿಯಾಗಿ? ಮೊಣಕಾಲು ಬಾವು ಇದೆಯಾ? ಸೊಂಟ ನೋವಿದೆಯಾ? ಬೆನ್ನು ನೋವಿದೆಯಾ? ಮತ್ತು ಸ್ಟ್ರೋಕ್ ಆಗಿದೆಯಾ? ಮತ್ತು BP ಇದೆಯಾ? ಶುಗರ್ ಇದೆಯಾ? ಹಾಗಾದರೆ ತಪ್ಪದೇ ಈ ವಿಡಿಯೋ ನೋಡಿ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ಈ ವಿಡಿಯೋ ಮಾಡುತ್ತಿದ್ದೀನಿ. ನನಗೆ ತುಂಬಾ ವರ್ಕ್ ಇರೋದ್ರಿಂದ ಟೈಮ್ ಸಿಗೋದಿಲ್ಲ ಫ್ರೆಂಡ್ಸ್. ಏನಂದರೆ ಎಲ್ಲ ಕಡೆನೂ ಇದು ಮಾಡಬೇಕು, ಅದಕ್ಕೋಸ್ಕರ ನನಗೆ ಟೈಮ್ ಸಿಕ್ಕಿಲ್ಲ. ಇದು ತುಂಬಾ ಎಲ್ರಿಗೂ ಉಪಯೋಗವಾಗುವಂಥ ಒಂದು ವಿಡಿಯೋ, ತಪ್ಪದೇ ನೋಡಿ ಇದನ್ನು. ವಿಡಿಯೋ ಎಲ್ಲಿ ಎಂಡ್ ತನಕ ನೋಡ್ಬೇಕು, ಎಲ್ಲಿ ಸ್ಕಿಪ್ ಮಾಡ್ದಂಗೆ, ಯಾಕಂದರೆ ನಿಮಗೆ ತುಂಬಾ ಉಪಯೋಗ ಇದೆ ಇದರಿಂದ. ಇದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು 100 ml bottle ಇದು. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ನಿಮಗೆ ನೋಡಿ ಫ್ರೆಂಡ್ಸ್, ಇದು ಪಾರ್ಸಲ್ ಕಳಿಸ್ತಾ ಇದ್ದೀನಿ ಬೆಂಗಳೂರಿಗೆ ಕಳಿಸ್ತಾ ಇದ್ದೀನಿ, ಕೊರಿಯರ್ ಮಾಡ್ತಾಯಿದ್ದೀನಿ. ಇಲ್ಲೇ ಎಲ್ರೂ ತೊಗೊತಿದ್ರು, ಬೆಂಗಳೂರಾಗೆ ಒಬ್ಬರು ಹೇಳಿದರು, ಅದಕ್ಕೆ ಅವ್ರಿಗೆ ಪಾರ್ಸಲ್ ಕಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಯಾವುದು ಅಂತಂದರೆ ತುಂಬ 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 ನೋವಿನಿಂದ ಬಳಲ್ತಿರ್ತಾರೆ ಎಲ್ಲರೂ. 10 years 10 ವರ್ಷದ ನೋವಿನಿಂದ ಬಳಲ್ತಿದ್ರು, ಬಾವು, ಮೊಣಕಾಲ ಬಾವು ಇದ್ರೂ, ಊತ, ಬಾವು, ಉರಿ, ಊತ, ಅಂಗಾಲು ನೋವು, ಉರಿ ಮತ್ತು ಕಾಲು ನೋವು, ಕೀಲು ನೋವು, ಸೊಂಟ ನೋವು, ಬೆನ್ನು ನೋವು, ಭುಜ ನೋವು, ಯಾವುದೇ ಥರದ ನೋವಿದ್ರೂ 100% ಅಲ್ಲ, ಇದು 200%, 1000% ಗುಣ ಆಗುತ್ತೆ ಫ್ರೆಂಡ್ಸ್ ಇದನ್ನು ಹಚ್ಚಿದರೆ. ಮತ್ತು ಇನ್ನೊಂದು ವಿಶೇಷ ಮಾಹಿತಿ ಅಂದರೆ, ಇದರಲ್ಲಿ ಇನ್ನೊಂದು ವಿಶೇಷ ಗುಣ ಇದರಲ್ಲಿ ಅಂದರೆ BP normally ಬರುತ್ತೆ, ಕೈಕಾಲು ಜೋಮು, ರಕ್ತ ಸಂಚಾರ ಆಡಲಿಲ್ಲ ಅಂತಂದ್ರು, ನರ್ವ್ಸ್ ಬ್ಲಾಕೇಜ್ ಆಗಿದ್ರು ತುಂಬ ಒಳ್ಳೆಯದು. ಯಾವುದೇ ಫೇಕ್ ಅಲ್ಲ ಇದು. ನಾನು ಬೇಕಿದ್ದರೆ ನಂಬರ್ ಹಾಕ್ತೀನಿ, ನಿಮ್ಗೆ ಯಾವ ಥರದನ ಡೌಟ್ ಇದ್ದರೆ ಕೇಳಿ. ಮತ್ತು ಇದು ಗಂಟುಗಳು ಆಗಿರ್ತವೆ ನಮಗೆ ಕಾಲಲ್ಲಿ ಗಂಟುಗಳು ಇರ್ತವೆ. ಗಂಟುಗಳಂದರೆ ನರಗಳು ಹಿಡ್ಕೊಂಡಂಗೆ ಆಗಿರ್ತವೆ. ಮೊಣಕಾಲು ಹಿಂದೆ ಇರುತ್ತಲ್ಲ ಬ್ಯಾಕ್ ಸೈಡು, ಅಲ್ಲಿ ಗಂಟು ಇರ್ತವೆ. ಅದನ್ನು ಮಸಾಜ್ ಮಾಡಬೇಕು, ಚೆನ್ನಾಗಿ ತಿಕ್ಕಿ ತಿಕ್ಕಿ ಮಸಾಜ್ ಮಾಡಬೇಕು. ರಾತ್ರಿ ಟೈಮ್ ಹಚ್ಚಿ ಮಲಗಬೇಕು. ಮೊಣಕಾಲು ಬಾವಿರ್ತವೆ, ಮೊಣಕಾಲು ಬಾವಿದ್ದರೆ ನಾನು ಹೇಳ್ತೀನಿ ಯಾವ ರೀತಿ ಮಾಡಬೇಕಂತ. ಮೊಣಕಾಲು ಊತ ಇರ್ತವೆ, ಒಂದು ಸ್ವಲ್ಪ ನೀರು ತುಂಬ್ಕೊಂಡಿದ್ದಾವೆ, ಆಪ್ರೇಷನ್ ಮಾಡಬೇಕು, ಮಂಡಿ ಚಿಪ್ಪು ಸೌದಿದ್ದಾವೆ, ಅದೆಲ್ಲದನ್ನು ಎಲ್ಲದಕ್ಕೂ ಹೋಗಬೇಡಿ. ಸೊಂಟ ನೋವಿದ್ರೆ ಮಂಡಿ ಆಪ್ರೇಷನ್ ಮಾಡ್ತಾರೆ, ಮೊಣಕಾಲು ಆಪ್ರೇಷನ್ ಮಾಡ್ತಾರೆ. ಮೊಣಕಾಲು ನೋವಿದ್ದರೆ ಸೊಂಟ ಬೆನ್ನಿಂದೆ ಆಪ್ರೇಷನ್ ಮಾಡ್ತಾರೆ. ಅವಕ್ಕೆಲ್ಲ ಹೋಗಬೇಡ್ರಿ, ಯಾಕಂದರೆ ಒಂದು ಸೈಡ್ ಎಫೆಕ್ಟ್ ಒಂದೋಗಿ ಒಂದಾಗ್ತವೆ.
ಹೋಗಬೇಕು ದವಾಖಾನೆಗೆ. ಯಾವುದಕ್ಕಂದರೆ ಮೂಳೆ ಏನೋ ಅಕಸ್ಮಾತ್ ನಮಗೆ ಮೂಳೆ ಜೋಡ್ಸೋಕ್ಕೆ ಆಗಿರಲ್ಲ, ಬಿದ್ದಿರ್ತಾರೆ, ಅಕಸ್ಮಾತ್ ಏನಾದರೂ ಎಮರ್ಜೆನ್ಸಿ ಇದ್ದರೆ ಹೋಗ್ಬೇಕು. ಈ ಥರ ನೋವಿಗೆ ಇಂಜೆಕ್ಷನ್ನು ಟ್ಯಾಬ್ಲೆಟು ಮೊರೆ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಕಿಡ್ನಿಗೂ ಲಿವರ್ಗೂ ಪ್ರಾಬ್ಲಮ್ ಆಗ್ತವೆ, ಎಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಇದು ಮೂಳೆ ಸವಿತಾ ಬರ್ತವೆ, ಯಾವಾಗಲೂ ಇಂಜೆಕ್ಷನ್ ತಗೊಳ್ತಾ ತೊಗೊಳ್ತಾ ತೊಗೊಳ್ತಾ ಇದ್ರೂ. ಅದಕ್ಕಾಗಿ ಇದು ತುಂಬಾ ರಾಮಬಾಣ ಅಂತ ಹೇಳ್ಬೋದು, ಸುಳ್ಳಲ್ಲ ಇದು. ನಾನು ಇಲ್ಲಿ ನೋಡ್ತಾ ಇರ್ಬೋದು, 4 ಬಾಟಲ್ ಕಳಿಸ್ತಾ ಇದ್ದೀನಿ. ಇದು ಪಾರ್ಶ್ವವಾಯು ಹೊಡೆದಿರುತ್ತಲ್ಲ ಫ್ರೆಂಡ್ಸ್, ಪಾರ್ಶ್ವ ಹೊಡೆದಿರುತ್ತೆ, ಲಕ್ವ ಅಂತಾರಲ್ಲ ಅದು, ಅವ್ರ ಕಾಲು ಎಳ್ತ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗಂತೂ 3 ತಿಂಗಳು ಸತತವಾಗಿ ಇದು ಮಸಾಜ್ ಮಾಡ್ತಾ ಬಂದರೆ, ನೀವು ಎಷ್ಟು ಜನ ಹೋಗ್ಲಿ ಹೇಳು, ಎಷ್ಟು 3 ತಿಂಗಳು 3 ಲೀಟ್ರನ್ನ ಹೋಗಲಿ, 4 ಲೀಟ್ರನ್ನ ಹೋಗಲಿ, ತಿಂಗಳಿಗೆ 2 ಲೀಟ್ರ್ ಖರ್ಚು ಮಾಡಬೇಕು ಅವ್ರಿಗಾದರೆ. ಇಲ್ಲಾಂದರೆ 1 ಲೀಟ್ರ್ ತೊಗೊಳ್ಳಿ, ತಿಂಗಳಿಗೆ 2 ಲೀಟ್ರ್ ಬೇಡ, 1 ಲೀಟ್ರ್ ತೊಗೊಳ್ಬೇಕು. 3 ತಿಂಗಳಿಗೆ 3 ಲೀಟ್ರ್ ತೊಗೊಳ್ಬೇಕಿದು ಫ್ರೆಂಡ್ಸು. 3 ತಿಂಗಳಿಗೆ 3 ಲೀಟ್ರ್ ತೊಗೊಳ್ಬೇಕು. ಒಂದು ಅದಕ್ಕೆ ಪಾರ್ಶ್ವಕ್ಕೆ ಒಂದು ಬೇರು ಕೊಡ್ತೀನಿ ಅದ್ರ ಜೊತೆಗೆ, ಅದನ್ನು ಒಂದು ವೀಕು ತೇದು ನಿಕ್ಕಿಸ್ಬೇಕು. ಮೊದಲಿನ ಥರ ಆಗಲಿಲ್ಲ ಅಂದರೆ ನಾನು ಚಾಲೆಂಜ್ ಮಾಡ್ತೀನಿ, ಇದನ್ನೇ ಬಿಟ್ಟುಬಿಡ್ತೀನಿ ಫ್ರೆಂಡ್ಸ್. ನಾನು ಫೋನ್ ನಂಬರ್ ಹಾಕಿರ್ತೀನಿ, ಅವರು ಮೊದಲಿನ ಥರ ಆಗಲಿಲ್ಲ ಅಂತಂದರೆ ಒಂದು ತಿಂಗಳು 15 ದಿನ ಭಾಳ ದಿನ ಆಗಿದ್ದರೆ ಅವ್ರಿಗೆ 15 ದಿನ ಅದರ ಬೇರು ನೆಕ್ಕಿಸ್ಬೇಕು. ನಾನು ಅದು ಬೇರೆ ಸಮೇತ ಎಣ್ಣೆ ಜೊತೆಗೆ ಕೊಡ್ತೀನಿ. ಇದೇ ಅದನ್ನು ಹೊಟ್ಟೆಗೆ ತೊಗೊಳ್ಬೇಕು, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ನಾನು ಹೇಳ್ತೀನಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಪಾರ್ಶ್ವ ಹೊಡೆದವ್ರಿಗೆ ಹೇಳ್ತೀನಿ, ಅದು ಬೇರನ್ನು ಸ್ವಲ್ಪ ಕಡಲೆಕಾಳಷ್ಟು ನೆಕ್ಕಿಸ್ಬೇಕು ಖಾಲಿ ಬೆಳಿಗ್ಗೆ ಎದ್ದ ತಕ್ಷಣ. ಮತ್ತು ಇದನ್ನು ಎಣ್ಣೆ ಅವ್ರ ಭಾಗಕ್ಕೆ ಯಾವ ಭಾಗಕ್ಕೆ ನರ ದೌರ್ಬಲ್ಯ ಆಗಿರುತ್ತೋ, ಪಾರ್ಶ್ವ ಹೊಡೆದಿರುತ್ತೋ, ಎಲ್ಲದಕ್ಕೂ ಮೊಣಕಾಲು ಬಾವು ಬಂದಿರೋದಕ್ಕೆ ಎಲ್ಲದಕ್ಕೂ ಹಚ್ಚುತ್ತಾ ಮಸಾಜ್ ಮಾಡ್ತಾ ಬಂದರೆ ಅವ್ರಿಗೆ ಮೊದಲಿನ ಥರ ಆಗಲಿಲ್ಲ ಅಂದರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಜವಾಗ್ಲೂ. ನಾನು ಫೋನ್ ಹಾಕಿದ್ದು, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕೇಳಿರಿ. ಅಥವಾ ಕೊರಿತಾ ಹೋಗಿ ಯಾರೇ ಬಂದು ಈ ಥರ ಅನೌನ್ಸ್ ಮಾಡ್ಕೊಂಡು ಬಂದು ಮಾರ್ತಾರಲ್ಲ ಅವರು ಫೇಕ್. ಇನ್ನು ಅವರು ಯಾವುದೇ ಎಣ್ಣೆ ಕೊಟ್ಬಿಟ್ಟು ಹಚ್ಚಕ್ಕೊಂದು ಎಣ್ಣೆ ಕೊಡ್ತಾರೆ, ಚೂರು ಚೂರು ಅಂತಿರ್ತದೆ, ಅಯ್ಯೋ ಅಯ್ಯೋ ಕ್ಲಿಯರ್ ಆಗುತ್ತೆ ಅಂತೇಳಿ ಹಚ್ಚಕ್ಕೊಂದು ಎಣ್ಣೆ ಕೊಟ್ಟು ಅವ್ರು ಬೇರೆನೇ ಮಾರಿ ಹೋಗ್ತಾರೆ. ಆ ಥರ ನಂಬಬೇಡಿ ನಿಜವಾಗ್ಲೂ. ನೀವೂ ಅದೇ ಥರ ಅಂತ ಅನ್ಬೋದು ನೀವು, ಅಲ್ಲ ನೀವು ಫೋನ್ ಮಾಡಿ ಕೇಳಬೇಕಿದ್ರೆ ಈ ಎಣ್ಣೆ ತರಿಸಿ ಒಮ್ಮೆ ಹಚ್ಚಿರಿ ಬೇಕಿದ್ದರೆ, ನಾನು ಸುಳ್ಳು ಹೇಳೋದಿಲ್ಲ. ಇದು ಬಂದುಬಿಟ್ಟು ಕೊರಿಯರ್ ಚಾರ್ಜು ಅದೆಲ್ಲ ಸೇರಿಬಿಟ್ಟು 300 ರೂಪಾಯಿ ಆಗುತ್ತೆ ಎಲ್ಲದನ್ನು. ಕೊರಿಯರ್ ಚಾರ್ಜ್ ಇಲ್ಲೇ ಲೋಕಲ್ ಇರೋರಿಗೆ 250 ಹಿಂಗಾಗುತ್ತೆ. ಕೊರಿಯರ್ ಚಾರ್ಜು ಎಲ್ಲ ಸೇರಿಬಿಟ್ಟು ನಾನು 300 ಹೇಳ್ತೀನಿ. 1 ಲೀಟ್ರ್ ತೊಗೊಂಡ್ರೆ ನಿಮಗೆ ಕೊರಿಯರ್ ಚಾರ್ಜ್ ವಿತ್ ಎಲ್ಲ ಸೇರಿಬಿಟ್ಟು 1 ಲೀಟ್ರಿಗೆ 2100 rupees, 100 rupees ಆಗುತ್ತೆ. 1 ಲೀಟ್ರ್ ತೊಗೊಳೋದೇ ಉತ್ತಮ. ಅದು ಮೊಣಕಾಲು ಬಾವು, ನಾವು ಆಪ್ರೇಷನ್ ಮಾಡಿಸ್ಬೇಕು, ನೀವು ಮತ್ತೆ ನಿಮಗೆ ಕಾಲು ನಡೆಯೋಕ್ಕೆ ಬರಲ್ಲ ಅಂತಂದವ್ರಿಗೆ ನಾನು ಹೇಳ್ತೀನಿ ಯಾವ ರೀತಿ ಹಚ್ಬೇಕಂತ, ಓಕೆನಾ? ನೋಡಿ ಫ್ರೆಂಡ್ಸ್, ಮೊಣಕಾಲು ನೋವಿರೋರಿಗೆ ಯಾವ ಥರ ಹಚ್ಬೇಕಂದ್ರೆ, ಇದು ಎಕ್ಕದ ಎಲೆ ಅಂತ ಹೇಳ್ತೀವಿ. ಎಕ್ಕದ ಎಲೆನ ಇದು ನಾವು ಇದಕ್ಕೆ ಎಣ್ಣೆ ಆಯಿಲ್, ಇದೇ ಆಯಿಲ್ ಅಪ್ಲೈ ಹಚ್ಬಿಟ್ಟು ಇದು ನಾವು ದೀಪಕ್ಕೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು, ಈ ದೀಪಕ್ಕೆ ಬೆಚ್ಚಗೆ ಮಾಡಿಬಿಡಿ, ಈ ಥರ ಹಚ್ಬಿಡಿ. ಈ ಥರ ಹಚ್ಬಿಟ್ಟು ಇದಕ್ಕೆ ಎಣ್ಣೆ ಹಚ್ಬಿಟ್ಟು ಇದಕ್ಕೆ ದೀಪಕ್ಕೆ ಬೆಚ್ಚಗೆ ಮಾಡಿ ಬೆಚ್ಚಗೆ ಮಾಡಿ ಮೊಣಕಾಲು ಬಾವು ಇರುತ್ತಲ್ಲ ಫ್ರೆಂಡ್ಸ್, ನಿಮ್ಗೆ ಆಪ್ರೇಷನ್ ಮಾಡ್ತಾರೆ, ಮಾಡಿಸ್ಬೇಕು, ನಿಮಗೆ ಕಾಲೇ ಬರಲ್ಲ ಮತ್ತೆ ಅಂತ ಹೇಳ್ತೀರಲ್ಲ, ಅದಕ್ಕೆ ಇದನ್ನು ಎಣ್ಣೆ ಅಪ್ಲೈ ಮಾಡಬೇಕು, ಅದಕ್ಕೂ ಮಸಾಜ್ ಮಾಡಬೇಕು. ಅದಕ್ಕೆ ಮೊಣಕಾಲಿಗೆ ಮಸಾಜ್ ಮಾಡಿ. ಮೊಣಕಾಲಿನ ಹಿಂದೆ ನರ ಇರ್ತಾವಲ್ಲ, ಮೊಣಕಾಲು ಹಿಂದೆ ನರ ಬ್ಯಾಕ್ ಸೈಡು, ಅದನ್ನು ಚೆನ್ನಾಗಿ ಹಿಂಗೆ ಎಳೀರಿ. ಮೊಣಕಾಲು ಮಾತ್ರ, ಮೊಣಕಾಲು ಚಿಪ್ ಮಾತ್ರ ಮಸಾಜ್ ಅಷ್ಟೇ ಮಾಡಬೇಕು, ಅದನ್ನು ಎಳಿಬಾರ್ದು. ಯಾಕಂದರೆ ಇದು ನರನಾಡಿ ಎಲ್ಲ ಸೊಡ್ಲುಟ್ಟಿಸ್ತೈತೆ ಅದು ಈ ಆಯಿಲು. ಮೊಣಕಾಲಿಗೆ ಬಾವು ಬಂದಿರ್ತೈತಲ್ಲ, ಇದಕ್ಕೆ ಎಣ್ಣೆ ಹಚ್ಬಿಟ್ಟು ದೀಪಕ್ಕೆ ಹಿಡಿದು ಬೆಚ್ಚಗೆ ಮಾಡಿಬಿಟ್ಟು ಅದನ್ನು ನಚ್ಚ ಬೆಚ್ಚಗೆ ನಚ್ಚ ಬೆಚ್ಚಗೆ ಮಾಡ್ಬೇಕು. ತೀರಾ ಸುಡು ಸುಡೋದು ಹಾಕ್ಬೇಡ್ರಿ ಅವ್ರಿಗೆ, ಸುಡಂಗೆ ಅವ್ರಿಗಾಲೇ ಫೀಲ್ ಆಗುತ್ತೆ. ಎಷ್ಟು ನಮಗೆ ಜಾಸ್ತಿ ಸುಡೋದು ಅಲ್ಲ, ಜಾಸ್ತಿ ತಣ್ಣಂದು ಅಲ್ಲ, ಬಿಸಿ ಬಿಸಿ ಒಂದು ಸ್ವಲ್ಪ ಹಾಗೆ ಕಾವು ಕೊಟ್ಟಂಗೆ ಆಗ್ಬೇಕು. ಆ ಥರ ಎಲೆನ ಮೊಣಕಾಲ್ಗೆಲ್ಲ ಇವನ್ನ ನಾಲ್ಕು ನಾಲ್ಕು ಎಲೆ ಐದೈದೆಲೆ ಹಿಂಗೆ ಹಿಂಗೆ ಬಿಸಿ ಬಿಸಿ ಮಾಡಿ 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 ರಾತ್ರಿ ಟೈಮು ಹಚ್ಚಿ ಕಟ್ಬಿಡಿ. ಕಟ್ಟಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಹಾಕ್ಬೇಕು, ಸುಡು ಸುಡ ನೀರು ಹಾಕಿರಿ. ಯಾವುದೇ ನೋವು ಬಾವು ಎಷ್ಟೇ ವರ್ಷದ ನೋವಿರಲಿ, ಅದು ಎಲ್ಲದು ಕಡಿಮೆ ಆಗಲಿಲ್ಲ ಅಂದರೆ ನನ್ನ ಕೇಳಿ, ನನ್ನ ಫೋನ್ ನಂಬರ್ ಐತೆ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ. ಎಷ್ಟೆಷ್ಟೋ ಖರ್ಚು ಮಾಡ್ತೀರ, ಲಕ್ಷಾನುಗಟ್ಟಲೆ ಹಾಸ್ಪಿಟ್ಲಿಗೆ ಇಡ್ತೀರ, ನೋವು ಕಡಿಮೆ ಆಗುತ್ತಂತ ಅವ್ರನ್ನ ಕೇಳಿ ಆಪ್ರೇಷನ್ ಮಾಡಿಸಿರಲ್ಲ ನೀವು. ಇದಕ್ಕೆ ಇದನ್ನು ಕ್ವಶನ್ ಮಾಡ್ತೀರ, ಅಯ್ಯೋ ಇದು ಹಚ್ಚಿದ್ರೆ ನೋವು ಕಡಿಮೆ ಆಗುತ್ತಾ? ಎಷ್ಟು ಇಡ್ತೀರ ನೀವು? 1000 ರೂಪಾಯಿ ಇಡ್ತೀರ, 2000 ರೂಪಾಯಿ ಎಲ್ಲ 1 ಲೀಟ್ರಿಗೆ 2100 ರೂಪಾಯಿ ಕೊರಿಯರ್ ಚಾರ್ಜ್ ಬಂದುಬಿಟ್ಟು. ಇದು ಬಾಟ್ಲಿ ಬಂದುಬಿಟ್ಟು 300 ರೂಪಾಯಿ ಇದು. ಓಕೆನಾ? ಅಷ್ಟಕ್ಕೆ ನೀವು ಕ್ವಶನ್ ಮಾಡ್ತೀರಾ. ಅದು ಹಾಸ್ಪಿಟ್ಲಿಗೆ ಹೋದರೆ ನೀವು ಯಾಕೆ ಕ್ವಶನ್ ಮಾಡೋದಿಲ್ಲ? ನಮಗೆ ನೋವು ಕಡಿಮೆ ಆಗುತ್ತಿದ್ರೆ ಆಪ್ರೇಷನ್ ಮಾಡಿರಿ, ಇಲ್ಲ ಬೇಡ, ಹಂಗೆ ಮಾಡೋದಿಲ್ಲ ತಾನೇ. 5-5 ಲಕ್ಷ 10-10 ಲಕ್ಷ ಇಟ್ಟು ಇದನ್ನು ಖರ್ಚು ಮಾಡಿ ಇದು ಮಾಡ್ತಾರೆ, ಇದಕ್ಕೆ ಕ್ವಶನ್ ಮಾಡ್ತಾರೆ. ನಿಜವಾಗ್ಲೂ ಸುಳ್ಳು ಹೇಳಲ್ಲ, ನಾನು ಫೋನ್ ನಂಬರ್ ಹಾಕಿದ್ದೀನಿ, ನಿಮಗೆ ಡೌಟ್ ಇದ್ದರೆ ಕೇಳಿ. ನೀವು ಎಲ್ಲೇ ಇದ್ರೂ ನಾವು ಕೊರಿಯರ್ ಮಾಡ್ತೀವಿ. ನಿಜವಾಗ್ಲೂ ನಾನು ಒಳ್ಳೇದಾಗಲಿ ಅನ್ನೋ, ಒಬ್ರಿಗೆ ಒಳ್ಳೇದಾಗಲಿ ಅಂತಲೇ ನಾನು ವೀಡಿಯೋ ಮಾಡ್ತಿರೋದಲ್ಲ, ವೀಡಿಯೋ ಉದ್ದೇಶ ಈ ಎಣ್ಣೆ ಮಾಡ್ತಿರೋದು. ಯಾರೂ ಟ್ಯಾಬ್ಲೆಟಿಗೆ ಮೊರೆ ಹೋಗಬೇಡ್ರಿ, ನಿಜವಾಗ್ಲೂ ಟ್ಯಾಬ್ಲೆಟು ಇಂಜೆಕ್ಷನ್ ಜಾಸ್ತಿ ಮೊರೆ ಹೋಗ್ಬೇಡ್ರಿ. ಮುರ್ದಿರ ಮೂಳೆ ದೇಕಲೂ ಕೂಡಿಸುತ್ತೆ. ಇದು ಎಣ್ಣೆ ಹಚ್ಚಿ ಅಪ್ಲೈ ಮಾಡಿದರೆ ಮುರಿದಿರೋದು ಜಸ್ಟ್ ಕಟ್ಟಿಸ್ಕೊಂಬಂದು ಈ ಎಣ್ಣೆ ಅಪ್ಲೈ ಮಾಡಿದರೆ ಕೂಡುತ್ತೆ. ನೀವೆಲ್ಲನ ಅಕಸ್ಮಾತ್ ಬಿದ್ದು ಜಾಸ್ತಿ ನೋವಾಗಿದ್ದರೆ, ಅವತ್ತು ಉಳುಕಿದ್ರೆ ಈ ಎಣ್ಣೆ ಅಪ್ಲೈ ಮಾಡಿ. ಇದೊಂದು ನೀವು ಎಣ್ಣೆ ಇದ್ದರೆ ನಿಮಗೆ, ಈ ಆಯಿಲ್ ಇದ್ದರೆ ನಿಮಗೆ ಒಂದು ಡಾಕ್ಟ್ರ್ ಇದ್ದಂಗೆ ಮನೆಗೆ. ನಿಜವಾಗ್ಲೂ ಸುಳ್ಳು ಹೇಳಲ್ಲ. ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದರೆ ಒಳ್ಳೇದಾಗ್ಲಂತಾನೆ. ನಮಗೇನು ಇದರಿಂದ ನನಗೇನು ಲಕ್ಷಾಧಿ ಕೋಟಾಧೀಶ್ವರಿ ಆಗಕ್ಕೆ ಇದು ಮಾಡ್ತಿಲ್ಲ ನಿಜವಾಗ್ಲೂ. ಇದನ್ನು ನೋಡಿ, ತಗೊಂಡು ನೋಡಿ. ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಮ ಒಳ್ಳೇದಿಗೆ ಹೇಳೋದು. ಎಷ್ಟೋ ನೋವಿನಿಂದ ಬಳಲ್ತಿರ್ತೀರ. ಈ ಒಂದು ಎಣ್ಣೆ ಇದ್ಬಿಟ್ರೆ ನಿಮ್ಗೆ ಯಾವಾಗ ನೋವು ಬರುತ್ತೆ, ಸೊಂಟ ನೋವು ಬಂತ, ಬೆನ್ನು ನೋವು ಬಂತ, ಹೊಟ್ಟೆ ಸಿರ್ದಿಂದ ನೋವು ಬಂತ, ಹೆಡ್ಡೇಕ್ ಬಂತ, ಹೆಡ್ಡೇಕ್ ಬಂದ್ರೂ ತಲೆ ಹಿಂದೆ ಹೊಟ್ಟೆ ಸಿರ್ದ ಹತ್ರ ಇದನ್ನು ಹಚ್ಕೊಂಡು ಮಸಾಜ್ ಮಾಡಿ ಅಂಗಾಲ್ಗೆ ಹಚ್ಕೊಂಬಿಡಿ, ನೋವೇ ಹೆಡ್ಡೇಕ್ ಹೋಗುತ್ತೆ ನಿಮಗೆ. ಅಂಗಾಲು ಉರಿ, ನಿದ್ದೆ ಬರಲಿಲ್ಲ ಅಂದರೆ ನಿದ್ದೆ ಬರ್ತೈತೆ. BP normal ಆಗುತ್ತೆ, ನಿಜವಾಗ್ಲೂ BP normal ಆಗುತ್ತೆ, ಶುಗರ್ ಕಂಟ್ರೋಲ್ ಬರುತ್ತೆ. ಡೈಲಿ ನೈಟು ನೀವು ಅಂಗಾಲ್ಗೂ ಅಂಗೈಗೆ ಹಚ್ಕೊಂಡು ಮಲಗಬೇಕು. ಮತ್ತು ನಿಮ್ಗೆ ಏನಾದರೂ ಹಾರ್ಟ್ ಅಟ್ಯಾಕ್ ಆಗದ ಸಂಭವ ಇತ್ತಲ್ಲ, ಎದೆ ನೋವು ಅಂತೀರಲ್ಲ, ತಕ್ಷಣ ಇದೇ ಆಯಿಲ್ ಮಸಾಜ್ ಮಾಡಿ. ನಿಜವಾಗ್ಲೂ ಅವ್ರ ಪ್ರಾಣ ಉಳಿಸ್ಬೋದು ಫ್ರೆಂಡ್ಸ್, ನಿಜವಾಗ್ಲೂ ಆ ಪ್ರಾಣ ಉಳಿಸ್ಬೋದು, ಸುಳ್ಳು ಹೇಳಲ್ಲ. ಈ ಆಯಿಲ್ ಬೇಕಾದರೆ ನಿಮಗೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮೂಲಕ ನಿಮ್ಮ ಅಡ್ರೆಸ್ ಮಾಡಿ, ಅಡ್ರೆಸ್ ಕಳಿಸಿ. ನಿಮಗೆ ಬೇಕು ಅಂತಂದರೆ ನಾನು ಸ್ಕ್ರೀನ್ಶಾಟ್ ಗೂಗಲ್ ನಮಗೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಇದಿಲ್ಲ ಇಲ್ಲ, ಮತ್ತು ನಮ್ಮ ಆನ್ಲೈನ್ ಪೇಮೆಂಟ್ ಇರುತ್ತೆ ಫ್ರೆಂಡ್ಸ್. ಇದನ್ನು ತಪ್ಪದೇ ನೀವು ಮಾಡಿ ಕಳಿಸ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಈ ಆಯಿಲ್ ಬೇಕಾದರೆ ಕಾಲ್ ಮಾಡಿ, ಫೋನ್ ಮಾಡಿ, ನಿಮ್ದು ಏನಾದರೂ ಡೌಟ್ ಇದ್ದರೆ ಕೇಳಿ friends. Thank you, thank you so much. Bye.